ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳಾದ ಶ್ರೀ ವಾಸ್ತು ಗುರು ಗಿರೀಶ್ ಗುರೂಜಿಯವರು. ವೀಕ್ಷಕರೇ, ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನ ಉಚಿತವಾಗಿ ನೇರ ಭೇಟಿಯಾಗುವುದರ ಮುಖಾಂತರ ತಾವು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳಬಹುದು ಹಾಗೂ ಕೆಳಗೆ ಕಾಣಿಸ್ತಿರುವ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿಯೂ ಕೂಡ ತಾವು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳಬಹುದು. ಬನ್ನಿ, ಮೇ ತಿಂಗಳ ಸಿಂಹರಾಶಿಯ ಭವಿಷ್ಯನ ತಿಳಿದುಕೊಳ್ಳೋಣ. ಗುರುಜಿಯವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಮೇ ತಿಂಗಳ ಸಿಂಹರಾಶಿಯ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಈ ತಿಂಗಳ ವಿಶೇಷತೆಗಳು ಏನಿದೆ ಅಂತ ನಿಮಗೆ ಈ ಪ್ರೋಗ್ರಾಮ್ನ ಕೊನೆ ಹಂತದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಈ ತಿಂಗಳಲ್ಲಿ ಸುಮಾರಷ್ಟು ಒಳ್ಳೆಯ ಒಳ್ಳೆಯ ದಿನಗಳಿದೆ. ಆ ದಿನಗಳಲ್ಲಿ ಯಾವ್ಯಾವ ರೀತಿಯ ಪರಿಹಾರಗಳನ್ನು ನೀವು ಮಾಡ್ಕೋಬೋದು ಅಂದರೆ, ಹಣಕಾಸಿನ ಸಮಸ್ಯೆಗಾಗಲಿ, ಯಾವುದಾದ್ರೂ ಮಾಟ ಮಂತ್ರ ಪ್ರಯೋಗಗಳಿದ್ರೆ, ಯಂತ್ರತಂತ್ರಗಳ ಪ್ರಯೋಗಗಳಿದ್ರೆ, ಯಾವುದೇ ಥರದ ಗುರುವಿನ ಶಾಪ ಇದ್ದರೆ, ಈ ಥರದ ಪ್ರಯೋಗಗಳಿಗೆ ಯಾವ ರೀತಿಯ ತಡೆಗಳನ್ನು ನೀವು ಮಾಡ್ಕೋಬೋದು ಮತ್ತು ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೋಬೋದು ಅಂತ ನಾನು ಪ್ರೋಗ್ರಾಮ್ನ ಕೊನೆಯ ಹಂತದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಇವಾಗ ಸಿಂಹರಾಶಿಯ ಮೇ ತಿಂಗಳ ರಾಶಿ ಭವಿಷ್ಯ ನೋಡೋದಾದರೆ ಒಟ್ಟಾರೆ ತುಂಬ ಉತ್ತಮವಾದ ಫಲವನ್ನೇ ನಾವು ಮೇ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ನಿರೀಕ್ಷಣೆ ಮಾಡ್ಬೋದು. ಯಾಕಂದರೆ ಸುಮಾರು ಹಂತದಲ್ಲಿ ಅಂದರೆ ಈ ತಿಂಗಳಲ್ಲಿ ಒಟ್ಟಾರೆ ನೋಡಿ ರಾಹು ಮತ್ತು ಕೇತುವಿನ ಕುಜನ ಒಂದು ಸಂಯೋಗ ಇದೆ, ಅದು ತುಂಬ ಅದ್ಭುತವಾದ ಫಲ ನಿಮಗೆ ಕೊಡುತ್ತೆ. ಶುಕ್ರ ಮತ್ತು ಕೇತು, ಶನಿ ಮತ್ತು ಕೇತುವಿನ ಫಲ ಯಾವ ರೀತಿ ಕೊಡುತ್ತೆ ನೋಡೋಣ. ಜೊತೆಗೆ ಒಂದು ದಿನ ಅಂದರೆ 10ರಿಂದ 15, 18ನೇ ತಾರೀಕು ನೋಡೋ ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥ ದಿನ, ಅದು ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಇವಾಗ ರವಿಯಿಂದ ನೋಡೋದಾದರೆ ಸಿಂಹರಾಶಿಯವರಿಗೆ ನೋಡಿ, ರವಿ ನಿಮಗೆ ನವಮ ಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ನಿಮ್ಮ ರವಿ ನಿಮಗೆ ರಾಶಾಧಿಪತಿ, ಅವನು ಉಚ್ಚ ಸ್ಥಾನದಲ್ಲಿದ್ದಾನೆ. ಉಚ್ಚ ಸ್ಥಾನದಲ್ಲಿದ್ದಾಗ ಸ್ವಲ್ಪ ಉತ್ತಮ ಫಲವನ್ನೇ ಕೊಡ್ತಾನೆ. ಆದರೂ ಕೂಡ ನವಮದಲ್ಲಿ ಮಿಶ್ರ ಫಲ ಕೊಡ್ತಾನೆ ಗೋಚಾರದಲ್ಲಿ. ಯಾವ ರೀತಿಯ ಫಲ ಅಂತಂದರೆ ನೋಡಿ, ನಿಮ್ಮ ಆರೋಗ್ಯದಲ್ಲಿ ಏನು ಸಮಸ್ಯೆ ಇರೋದಿಲ್ಲ, ಉತ್ತಮವಾದ ಆರೋಗ್ಯ ಇರುತ್ತೆ, ನಿಮ್ಮ ಮಾನಸಿಕ ಸ್ಥಿತಿ ತುಂಬ ಚೆನ್ನಾಗಿರುತ್ತೆ. ಆದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಹಿರಿಯರ ಜೊತೆಗೆ ವಾದ ವಿವಾದಗಳಾಗುವ ಸಾಧ್ಯತೆ ಇರುತ್ತೆ ಮತ್ತು ಸ್ವಲ್ಪ ಮನಸ್ತಾಪಗಳಾಗುವ ಸಾಧ್ಯತೆ ಇರುವಂಥ ಸಹ ನಿಮಗೆ ಕಂಡುಬರ್ಬೋದು. ಜೊತೆ ಅವರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಅವರಿಗೆ ಕಣ್ಣಿನ ದೃಷ್ಟಿ ದೋಷ ಆಗಲಿ, ಸ್ವಲ್ಪ ಹೊಟ್ಟೆ ಸಂಬಂಧಿತ ದೋಷಗಳಾಗಲಿ, ಬೆನ್ನು ನೋವುಗಳಾಗಲಿ, ಈ ಥರದ ಸಮಸ್ಯೆಗಳವರಿಗೆ ಬಾಧೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಈ ಸಾಧ್ಯತೆ 15ನೇ ತಾರೀಕಿನವರೆಗೂ ಇರುತ್ತೆ, ಅಂದರೆ ಮೇ 15ನೇ ತಾರೀಕಿರುತ್ತೆ. 15ನೇ ತಾರೀಕಿನ ನಂತರ ಸೂರ್ಯನ ಸ್ಥಾನ ಪರಿವರ್ತನೆ ಆಗುತ್ತೆ. ಆ ಸ್ಥಾನ ಪರಿವರ್ತನೆ ಆದಾಗ ದಶಮಕ್ಕೆ ಹೋಗ್ತಾನೆ. ದಶಮದ ಸೂರ್ಯ ತುಂಬ ಅದ್ಭುತವಾದ ಫಲವನ್ನೇ ಕೊಡ್ತಾನೆ. ದಶಮದಲ್ಲಿದ್ದಾಗ ನೋಡಿ, ನಿಮ್ಗೆ ಎಲ್ಲ ಕೆಲಸ ಕಾರ್ಯಗಳು ಎಷ್ಟು ಇಷ್ಟು ದಿವಸದಿಂದ ನಿಂತಿತ್ತು, ಎಲ್ಲ ಕೆಲಸ ಕಾರ್ಯಗಳು ಒಂದು 2-3 ತಿಂಗಳಿಂದ ಎಲ್ಲ ಪ್ರಯತ್ನ ಮಾಡ್ತಿದ್ರಿ, ಸಂಪೂರ್ಣವಾಗಿ ಫಲ ಸಿಗ್ತಾ ಇರಲಿಲ್ಲ. ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಯಶಸ್ಸನ್ನು ಖಂಡಿತವಾಗಿ ರವಿಯಿಂದ ನಿರೀಕ್ಷಣೆ ಮಾಡ್ಬೋದು. ಯಾರ್ಯಾರು ಸರ್ಕಾರಿ ಮತ್ತು ಪ್ರೈವೇಟ್ ವೃತ್ತಿಯಲ್ಲಿದ್ದೀರಾ ಅಲ್ಲಿ ನಿಮಗೆ ಮತ್ತು ಯಶಸ್ಸು, ಕೀರ್ತಿ, ಗೌರವವನ್ನು ನಾವು ಇಲ್ಲಿ ನಿರೀಕ್ಷಣೆ ಮಾಡ್ಬೋದು. ಯಾಕಂದರೆ ಶುಕ್ರನ ಸ್ಥಾನದಲ್ಲಿ ದಶಮ ಸ್ಥಾನದಲ್ಲಿದ್ದು ಮತ್ತು ಶುಕ್ರ ಉಚ್ಚ ಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ಹಾಗಾಗಿ ಯಾರ್ಯಾರು ವ್ಯಾಪಾರ ವ್ಯವಹಾರಗಳ ಮಾಡ್ತಿದ್ದಾರೆ ಅವರಿಗೆ ಆಕಸ್ಮಿಕವಾಗಿ ಧನಲಾಭವನ್ನು ನೀವು ನಿರೀಕ್ಷಣೆ ಮಾಡೋದು, ಉತ್ತಮವಾದ ಲಾಭದ ಮಟ್ಟವನ್ನು ನಿರೀಕ್ಷಣೆ ಮಾಡ್ಬೋದು. ಯಾರ್ಯಾರಂದರೆ ಯಾವ ಇಂಡಸ್ಟ್ರಿಯವರು ಅಂತಂದರೆ ಯಾರು ಟೆಕ್ಸ್ಟೈಲ್ ಇರ್ಬೋದು, ಬೇಕರಿ ಮತ್ತು ತಿಂಡಿ ತಿನಿಸುಗಳನ್ನಂತ ಯಾರು ಮಾಡ್ತಿರ್ತಾರೆ, ಕೇಟ್ರಿಂಗ್ ಮಾಡುವಂಥವ್ರಿಗೆ, ರೆಸ್ಟೋರೆಂಟ್ ನಡೆಸುವಂಥವ್ರಿಗೆ, ಮತ್ತು ಗೋಲ್ಡು ಜ್ಯುವೆಲರಿ ಅಂತ ಮಾಡುವಂಥ ವ್ಯಾಪಾರಸ್ಥರಿಗೆ, ವಾಹನ ಮತ್ತು ಮನೆ ಇಂಟೀರಿಯರ್ ಡೆಕೋರೇಟರ್ಸ್ ಏನು ಹೇಳ್ತೀವಿ ಅಂಥವ್ರಿಗೆ ತುಂಬ ಅದ್ಭುತವಾದ ಫಲವನ್ನು ಈ ದಶಮದಲ್ಲಿ ರವಿ ಇದ್ದಾಗ ಅನುಕೂಲ ಮಾಡ್ತಾನೆ. ಮತ್ತು ಯಾವುದೇ ರೀತಿಯ ಹೊಸ ಸಹಕಾರ ಮತ್ತು ಹೊಸದಾಗಿ ಏನೋ ವ್ಯವಹಾರ ಸ್ಟಾರ್ಟ್ ಮಾಡಬೇಕಂತಿರ್ತಾರೆ, ಏನೋ ಲೋನ್ ಬೇಕಂತ ನಿಮಗೆ ಒಂದು ಆಸಕ್ತಿ ಇರುತ್ತೆ, ಅಂಥದಕ್ಕೆಲ್ಲ ಇವಾಗ ಪ್ರಯತ್ನ ಮಾಡಿ ನಿಮಗೆ ಸಂಪೂರ್ಣವಾಗಿ ಎಲ್ಲ ರೀತಿಯ ಸಹಕಾರ ಸರ್ಕಾರದಿಂದ ಆಗ್ಬೋದು ಮತ್ತು ನಿಮಗೆ ಪ್ರೈವೇಟಿಂದ ಆಗ್ಬೋದು, ನಿಮಗೆ ಒಳ್ಳೆಯ ರೀತಿಯ ಹಣದ ಸಹಕಾರನೂ ಕೂಡ ಸಿಗುವಂಥ ಸಾಧ್ಯತೆ ಇರುತ್ತೆ. ರವಿ ತುಂಬ ಅದ್ಭುತವಾದ ಫಲವನ್ನೇ ಕೊಡ್ತಿದ್ದಾನೆ. ಜೊತೆಗೆ ಬುಧನ ಸ್ಥಾನ ನೋಡಿ, ಬುಧನ ಸ್ಥಾನ ನಿಮಗೆ ನವಮದಲ್ಲಿದ್ದಾನೆ. ಗೋಚಾರದಲ್ಲಿ ಬುಧ ನವಮ ಸ್ಥಾನದಲ್ಲಿ ಅಷ್ಟೊಂದು ಒಳ್ಳೆಯ ಫಲ ಕೊಡೋದಿಲ್ಲ. ಏನು ಯಾಕಂದರೆ ಅವನು ನಿಮಗೆ ಲಾಭಾಧಿಪತಿ ಮತ್ತು ಹಣ ಧನಾಧಿಪತಿಯಾಗಿ ನೀವು ಮಾಡುವಂಥ ಪ್ರಯತ್ನ ಏನಿರುತ್ತೆ ಸಂಪೂರ್ಣವಾಗಿ ಫಲಕಾರಿ ಆಗುವುದಿಲ್ಲ. ಸ್ವಲ್ಪ ಮಟ್ಟಿಗೆ ನಿಮಗೆ ಮನೋಬಲದ ಕೊರತೆಯನ್ನು ಕಾಡುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮಾನಸಿಕವಾಗಿ ಎಲ್ಲೋ ಒಂಥರ ಕುಗ್ಗಿರ್ತೀರ. ನಿಮ್ಮಲ್ಲಿ ಆ ಮನೋಬಲ ಕೊರತೆ ಇರೋದ್ರಿಂದ 100 ಪ್ರಯತ್ನ ಪಟ್ಟರು ಒಂದು 80, 70, 80ರಷ್ಟು ರಿಸಲ್ಟ್ ಬರುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಪ್ರಯತ್ನ ನೀವು ವಿಫಲ ಪ್ರಯತ್ನಗಳನ್ನು ಮಾಡ್ತೀರಿ. ನೀವು ಯಾವ ನಿರ್ದಿಷ್ಟವಾದ ಪ್ರಯತ್ನ ಮಾಡಬೇಕು ಆ ಪ್ರಯತ್ನದ ಕಡೆ ಗುರಿ ಇಲ್ಲದೇ ಪ್ರಯಾಣ ಮಾಡಿ ಇಲ್ಲ ಪ್ರಯತ್ನ ಮಾಡಿ ಅದಕ್ಕೆ ಫಲ ನಿಮಗೆ ನಿರೀಕ್ಷೆಗೆ ತಕ್ಕಂತೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಎಚ್ಚರಿಕೆ ಇರಬೇಕು. ವಾದ ವಿವಾದಗಳಿಗೆ ಬೇಡ. ಯಾಕಂದರೆ ನಿಮ್ಮ ಹಿರಿಯರ ಜೊತೆಗೆ ಅಂದರೆ ನಿಮ್ಮ ದೊಡ್ಡವರ ಅಕ್ಕ ಅಣ್ಣನ ಜೊತೆಗೆ ವಾದ ವಿವಾದಗಳಾಗುವಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಇಷ್ಟಪಟ್ಟವ್ರ ಜೊತೆಗೆ ವಾದ ವಿವಾದಗಳಂತ ಆಗುವಂಥ ಸಾಧ್ಯತೆ ಇರುತ್ತೆ. ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆ ಇರಬೇಕು. ಸ್ವಲ್ಪ 18ನೇ ತಾರೀಕಿನವರೆಗೂ ಸ್ವಲ್ಪ ಬುಧ ಆ ಥರದ ಫಲವನ್ನು ಕೊಡ್ತಾನೆ. ಯಾವಾಗ ಬುಧನ ಸ್ಥಾನ ಪರಿವರ್ತನೆ ಆಗುತ್ತೋ ದಶಮ ಸ್ಥಾನದಲ್ಲಿ ನಿಮಗೆ ತುಂಬ ರವಿಯ ಜೊತೆಗೆ ಯುತಿ ಆಗುತ್ತೆ. ಆವಾಗ ತುಂಬ ಅದ್ಭುತವಾದ ಫಲವನ್ನು ಕೂಡ ಬುಧ ಕೊಡ್ತಾನೆ ನಿಮಗೆ. ನಿಮ್ಮ ಮಾತು, ಯೋಚನೆ, ನಡೆ ನುಡಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅನುಕೂಲಗಳಾಗತ್ತೆ. ಸೌಕರ್ಯಗಳಂದರೆ ಒಂದು ರೀತಿಯ ಲಕ್ಸರಿಯಸ್ ಲೈಫನ್ನು ಲೀಡ್ ಮಾಡುವಂಥ ಒಂದು ಹಂತದಲ್ಲಿ ತಲುಪಿರ್ತಾರೆ. ಎಲ್ಲ ಸೌಕರ್ಯಗಳು ನಿಮಗೆ ಸಿಗುವಂಥ ಸಾಧ್ಯತೆ ಇರುತ್ತೆ. ರಾಜಸಂಧಾನಗಳು, ದೊಡ್ಡ ದೊಡ್ಡ ಯಾರ್ಯಾರು ರಾಜಕಾರಣಿಗಳಿರ್ತಾರೆ ಅಂಥವ್ರಿಗೆ ಒಂದು ಮಾನ, ಗೌರವ, ಪ್ರತಿಷ್ಠೆ ಕೂಡ ಸಿಗುವಂಥ ಸಾಧ್ಯತೆ ಇರುತ್ತೆ. ಯಾರಾದರೂ ಎಲೆಕ್ಷನ್ ಕಾಂಟೆಸ್ಟ್ ಮಾಡ್ತಿದ್ರೆ ಆ ಸಮಯದಲ್ಲಿ ತುಂಬ ಅವರಿಗೆ ಏನಾದರೂ ಅನುಕೂಲಗಳಾಗುವಂಥ ಸಾಧ್ಯತೆ ಇಲ್ಲ ಅಂದರೂ ಅವರಿಗೆ ವಿನ್ನಿಂಗ್ ಪೊಸಿಷನ್ ಬರುವಂಥ ಸಾಧ್ಯತೆ ಇರುತ್ತೆ. ಸರ್ಕಾರದಿಂದ ಕೂಡ ಅನುಕೂಲಗಳಾಗುವ ಸಾಧ್ಯತೆ ಬುಧನಿಂದ ನಾವು ದಶಮದಲ್ಲಿದ್ದಾಗ ನೋಡ್ಬೋದು. ಜೊತೆಗೆ ನೋಡೋದಾದರೆ ನೋಡಿ, ಈಗ ರಾಹು ಮತ್ತು ಕುಜನ ಯುತಿ ತುಂಬ ಇಂಪಾರ್ಟೆಂಟ್ ಆಗಿದೆ ನಿಮ್ಮ ಈ ಜಾತಕಕ್ಕೆ, ಸಿಂಹರಾಶಿಗೆ. ಯಾಕಂದರೆ ಲಾಭ ಸ್ಥಾನದಲ್ಲಿ ರಾಹು ಮತ್ತು ಕುಜನ ಸಂಯೋಗ ತುಂಬ ಅಪರೂಪವಾದ ಸಂಯೋಗ. ಆದರೂ ಎರಡೂ ಶತ್ರುಗ್ರಹಗಳು ಒಂದೇ ರಾಶಿಯಲ್ಲಿ, ಆದರೆ ಲಾಭ ಸ್ಥಾನದಲ್ಲಿದೆ. ಅಂದರೆ ನಿಮಗೆ ಎಲ್ಲ ರೀತಿಯ ನಾನಾ ರೀತಿಯ ಲಾಭಗಳನ್ನು ಕೊಡ್ತಾರೆ. ಯಾವ ರೀತಿ ಕೊಡ್ತಾನೆ? ಸ್ವಲ್ಪ ಕಲಹಗಳ ಮುಖಾಂತರ ಕೊಡ್ತಾನೆ. ಅಂದರೆ ನೀವು ಮಾಡಿದಂಥ ಪ್ರಯತ್ನಕ್ಕೆ ನೀವು ಏನೋ ಒಂದು ಕೆಲಸ ಮಾಡಿರ್ತೀರ, ಆ ಕೆಲಸ ಮಾಡಿದಂಥ ದುಡ್ಡು ಬರಬೇಕಾದ್ರೆ ಸ್ವಲ್ಪ ವಾದ ವಿವಾದಗಳು ಮತ್ತು ಸ್ವಲ್ಪ ಫಾಲೋಅಪ್ಸ್ಗಳಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಕಲಹಗಳಿಂದ ಆದರೂ ಕೂಡ ಯಾರ್ಯಾರಿಗೆ ಈ ಅನುಕೂಲಗಳಾಗುತ್ತೆ ನೋಡಿ. ಅಂದರೆ ಈಗ ಯಾರ್ಯಾರು ಭೂಮಿ ಸಂಬಂಧಿತ ವೃತ್ತಿ ಮಾಡ್ತಿದ್ದಾರೆ, ಯಾರ್ಯಾರು ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಕಲ್ಸು ಮತ್ತು ಈ ರೀತಿಯ ವ್ಯಾಪಾರ ವ್ಯವಹಾರದಲ್ಲಿ, ಅಂದರೆ ಎಲೆಕ್ಟ್ರಾನಿಕ್ಸ್ ಅಂದರೆ ನೀವು ಮೊಬೈಲ್ ಇರ್ಬೋದು, TV ಇರ್ಬೋದು, ಫ್ರಿಡ್ಜ್ ಇರ್ಬೋದು. ಎಲೆಕ್ಟ್ರಿಕಲ್ಸ್ ಅಂತಂದರೆ ನೀವು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಇರ್ಬೋದು, ವಿದ್ಯುತ್ಗೆ ಸಂಬಂಧಿತ ಇಕ್ವಿಪ್ಮೆಂಟ್ಸ್ ಮಾಡ್ತಿರ್ಬೋದು, ಎಲೆಕ್ಟ್ರೋಮೆಕ್ಯಾನಿಕಲ್ ಮಷಿನರೀಸ್ ಅಂತಿರುತ್ತೆ, ಅಂಥವ್ರಿಗೆ ಅದ್ಭುತವಾದ ಒಂದು ಫಲವನ್ನು ಸಿಗ್ತಾನೆ. ಮತ್ತು ಯಾಕಂದರೆ ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿ ಆಗ್ತಾನೆ ಕುಜ ನಿಮಗೆ, ಅವನು ಲಾಭ ಸ್ಥಾನದಲ್ಲಿದ್ದಾನೆ, ಅದ್ಭುತವಾದ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ವಿದೇಶದಿಂದ ಹೂಡಿಕೆ ಮತ್ತು ವಿದೇಶದ ವ್ಯಾಪಾರ ಯಾರು ಮಾಡ್ತಿರ್ತಾರೆ ಅಂಥವ್ರಿಗಂತೂ ಈ ಬರುವಂಥ 45 ದಿನದ ಕಾಲ ಈ ಟ್ರಾನ್ಸಿಟ್ ಇರುತ್ತೆ. 7ನೇ ತಾರೀಕಿಗೆ ಸ್ಥಾನ ಪರಿವರ್ತನೆ ಆಗ್ತಾನೆ ಕುಜ. ಅಲ್ಲಿಂದ ಮುಂದೆ 45 ದಿನಗಳ ಕಾಲ ಕುಜ ಮತ್ತು ರಾಹುವಿನ ಸಂಯೋಗ ಇರುತ್ತೆ. ಕೆಲವೊಂದು ಅಗ್ನಿ ಸಂಬಂಧಿತ ವೃತ್ತಿಯಲ್ಲಿ ಯಾರು ಇರ್ತಾರೋ, ಅಗ್ನಿ ಸಂಬಂಧಿತ ಅಂದ್ರೆ ಕುಜ ನೋಡ್ಕೊಳ್ಳಿ, ಯಾರಂದ್ರೆ ನೀವು ಹೋಟೆಲ್ ಇಂಡಸ್ಟ್ರಿಯಲ್ಲಿ ಇರ್ತಾರೆ, ಯಾರು ಕುಕ್ಕಿಂಗ್ ಮಾಡ್ತಿರ್ತಾರೆ ಅಂಥವ್ರು, ಮತ್ತು ಕುಕ್ಕಿಂಗ್ ಇಂಡಸ್ಟ್ರಿನಲ್ಲಿರೋರು, ಮತ್ತು ಕೇಟ್ರಿಂಗ್ ಸರ್ವಿಸಲ್ಲಿರೋರು, ಅಂಥವ್ರಿಗೆ ತುಂಬ ಯಾಕಂದರೆ ಈಗ ಬರುವಂಥ ಅವಕಾಶಗಳು ತುಂಬ ಇರುತ್ತೆ. ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ಅಗ್ನಿಯಿಂದ ಅನಾಹುತಗಳು ಕೂಡ ಆಗುವಂಥ ಸಾಧ್ಯತೆ. ಯಾಕಂದರೆ ರಾಹು ಏನಾಗ್ತಾನೆ, ಕುಜನ ಜೊತೆ ರಾಹು ಇದ್ದಾಗ ಸ್ಫೋಟ ಅಂತ ಹೇಳ್ತೇವೆ. ರಾಹು ಎಲ್ಲಿರ್ತಾನೆ ಅದಕ್ಕೆ ಸ್ವಲ್ಪ ತೀವ್ರತೆ ಜಾಸ್ತಿ ಆಗುತ್ತೆ. ಈಗ ರಾಹು ಕೂಡ ನಿಮಗೆ ಲಾಭಸ್ಥಾನ ಅಂದರೆ ನಾನಾ ರೀತಿಯ ಮಾರ್ಗಗಳನ್ನು ಹುಡುಕ್ತಾನೆ, ಅಂದರೆ ಶಾರ್ಟ್ಕಟ್ ರೂಟ್. ಮತ್ತು ಕುಜನೇ ಅಗ್ರೆಸಿವ್, ನಿಮ್ಮ ಹತ್ರ ಆ ರೀತಿಯ ಮನೋಭಾವನೆ ಇರುತ್ತೆ, ತುಂಬ ಅಗ್ರೆಸಿವ್ ಆಗಿರ್ತೀರ. ಆ ಅಗ್ರೆಸಿವ್ನೆಸ್ಸಿಂದ ಕುಜ ರಾಹು ಇನ್ನೂ ಇಮ್ಮಡಿ ಮಾಡ್ತಾನೆ. ಆ ಅಗ್ರೆಸಿವ್ ನೇಚರಲ್ಲಿ ಏನಾಗುತ್ತೆ, ನೀವು ಮಲ್ಟಿಪಲ್ ಟಾಸ್ಕ್ನ ಮಾಡುವಂಥ ಒಂದು ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿ ಉದ್ಭವ ಆಗುತ್ತೆ. ಜೊತೆಗೆ ರಾಹು ನೋಡಿ, ರಾಹು ಕೂಡ ಡ್ರಗ್ಸ್ಗೆ ಕಾರಕ, ಅಂದರೆ ಈ ಔಷಧಿಗಳಿಗೆ ಕಾರಕನಾಗ್ತಾನೆ ಅವನು. ಯಾರ್ಯಾರು ಈಗ ರೆಸ್ಟೋರೆಂಟ್ಸ್ ಬಾರ್ ಎಲ್ಲ ನಡೆಸ್ತಿರ್ತಾರೆ ಅದಕ್ಕೆ ಕಾರಕನಾಗ್ತಾರೆ. ಈ ಸ್ಫೋಟಕ ವಸ್ತುಗಳು, ದ್ರವ್ಯಗಳು, ಮತ್ತು ಈಗ ಮೆಟಲ್ಸ್ಗಳಿರುತ್ತೆ, ಗಣಿಗಾರಿಕೆ, ಈ ಥರದ್ದೆಲ್ಲ ಅವನೇ ಕಾರಕನಾಗ್ತಾರೆ. ಇಂಥದ್ರಲ್ಲೆಲ್ಲ ಯಶಸ್ವಿಯನ್ನು ಕೊಡುವಂಥ ಕಾರ್ಯವನ್ನು ರಾಹುವಿನಿಂದ ನಾವು ನಿರೀಕ್ಷಣೆ ಮಾಡೋದು. ರಾಹು ಕೂಡ ತುಂಬ ಅದ್ಭುತವಾದ, ನೀವು ಮಾಡುವ ಪ್ರಯತ್ನಕ್ಕೆ ಯಶಸ್ವಿಯನ್ನು, ಶ್ರಮ ಕಡಿಮೆ ಇರುತ್ತೆ, ಕೆಲಸಗಳು ಬೇಗ ಆಗುತ್ತೆ. ಆದರೆ ಮತ್ತೊಂದೇನೆಂದರೆ ಕುಜರಾಹು ಸಂಯೋಗ ಇದ್ದಾಗ ನಿಮ್ಮ ಜಾತಕದಲ್ಲಿ ಸಂಪೂರ್ಣ ಕಾಳ ಸರ್ಪದೋಷ, ಸರ್ಪದೋಷ ಏನಾದರೂ ಇದ್ದರೆ ಈ ಬರುವಂಥ ಏನು ಒಂದು 45 ದಿವಸ ಇರುತ್ತೆ, ಆ ಸಮಯದಲ್ಲಿ ಪರಿಹಾರ ಮಾಡಿಕೊಳ್ಳಿ. ಸಂಪೂರ್ಣವಾದ ಪರಿಹಾರವನ್ನು ನಿಮ್ಮ ಜನ್ಮ ಜನ್ಮಾಂತರದಿಂದ ಬರುವಂಥ ಸರ್ಪದೋಷ ಮತ್ತು ಕಾಳ ಸರ್ಪದೋಷ ಏನೇನಿದೆ ಮತ್ತು ಇದೆಲ್ಲ ಕೂಡ ನಿವಾರಣೆಯಾಗಿ ಯಶಸ್ವಿಯಾಗಿ ನೀವು ಫಲಕಾರಿಯನ್ನು ಪಡಿಬೋದು ಅಂತ ನಾವಿಲ್ಲಿ ಕುಜರಾಹು ಸಂಯೋಗದಿಂದ ಹೇಳ್ಬೋದು. ಇದರ ಜೊತೆಗೆ ಇನ್ನೊಂದು ಒಂದು ಎಚ್ಚರಿಕೆ ಏನಿರಬೇಕು ಅಂದರೆ, ಇವಾಗ ಮೂರು ಗ್ರಹಗಳ ಸಂಯೋಗ ನಿಮ್ಮ ನವಮ ಭಾವದಲ್ಲಿ ಆಗ್ತಿದೆ. ಭಾಗ್ಯಸ್ಥಾನದಲ್ಲಿ ಶುಕ್ರ, ರವಿ, ಬುಧ. ಏನಂದರೆ 10ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೂ ಸ್ವಲ್ಪ ಸೂಕ್ಷ್ಮತೆಯಿಂದ ಇರಬೇಕು. ಏನಾಗುತ್ತೆ ಅಂದರೆ ಸ್ವಲ್ಪ ನಿಮ್ಮ ಹಿರಿಯರ ಜೊತೆಗೆ ವಾದ ವಿವಾದಗಳು ಬೇಡ, ಯಾವುದೇ ರೀತಿಯ ಮನಸ್ತಾಪಗಳು ಮಾಡ್ಕೊಳ್ಳೋದು ಬೇಡ. ಯಾಕಂದರೆ ಬುಧ ನಿಮಗೆ ರಾಜಸಂಧಾನ ಮಾಡೋದಕ್ಕೆ ಬಿಡೋದಿಲ್ಲ. ಯಾಕಂದರೆ ನವಮ ಸ್ಥಾನದಲ್ಲಿ ಬುಧ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಜೊತೆಗೆ ರವಿ ಕೂಡ ಅದು ವಿಪರೀತವಾದ ಉದ್ವೇಗ ಮತ್ತು ಮನಸ್ತಾಪಗಳು ಜಾಸ್ತಿ ಆಗ್ತಾ ಬರುತ್ತೆ. ಈ 10 ದಿನದಲ್ಲಿ ಹೊಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬ ಮಾಡೋದಿಲ್ಲ, ಪೋಸ್ಟ್ಪೋನ್ ಮಾಡೋದು, ಮಾತುಕತೆ ಇಲ್ಲಾಂದರೆ ಯಾವುದಾದೊಂದು ಪ್ರೇಮ ವಿವಾಹಗಳ ಬಗ್ಗೆ ನೀವು ಮನೆಯಲ್ಲಿ ಮಾತಾಡ್ತೀರ ಅಂದರೆ ಆ ಒಂದು ವಾರದ ಕಾಲ ಮಾತುಕತೆ ಬೇಡ. ಅದಾದ ನಂತರ 18ನೇ ತಾರೀಕಿನ ನಂತರ ನಿಮ್ದು ಏನಾದರೂ ಮಾತುಕತೆ ಇದ್ದರೆ ಮುಂದುವರಿಸ್ಬೋದು.
ಪಿತ್ರಾರ್ಜಿತ ಆಸ್ತಿ ಬಗ್ಗೆ ವಾದ ವಿವಾದಗಳು ಕೂಡ ಅದರಿಂದ ನೀವು ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಅದಕ್ಕೆ ಆ ಹಂತದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳಲ್ಲಿ ಸ್ವಲ್ಪ ವಿಳಂಬ ಮಾಡಿ ಮಾಡೋದಾದರೆ ತುಂಬ ಉತ್ತಮವಾದ ಫಲವನ್ನು ನಿರೀಕ್ಷಣೆ ಮಾಡೋದು. ಅದೊಂದು ದಿನಗಳನ್ನು ನೆನಪಿಟ್ಕೊಳ್ಳಿ. ಜೊತೆಗೆ ನೋಡೋದಾದರೆ ಶನಿ ಮತ್ತು ಕೇತು, ಶನಿ ಮತ್ತು ಕೇತುವಿನ ರೀತಿ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಫಲ ಕೊಡ್ತಾನೆ ಅಂದರೆ, ಶನಿ ನೋಡಿ ನಿಮಗೆ ಸಪ್ತಮಾಧಿಪತಿ ಷಷ್ಠಾಧಿಪತಿ ಮಾಡ್ತಾನೆ. ಕೇತು ಇರೋದ್ರಿಂದ ಏನಾಗುತ್ತೆ, ನಿಮಗೆ ಸಾಲದಿಂದ ಸ್ವಲ್ಪ ವಿಮುಕ್ತಿ ಮಾಡ್ತಾನೆ. ಸಾಲ ಮಾಡೋದಕ್ಕೆ ಪ್ರಚೋದನೆ ಮಾಡೋದಿಲ್ಲ, ಅದು ಸಾಲವನ್ನು ತೀರಿಸುವಂಥ ಪ್ರಯತ್ನ ಮಾಡುವುದು. ಯಾವುದಾದ್ರೂ ಒಂದು ರೋಗಗಳು ಬರ್ತಾ ಇದ್ದರೆ ರೋಗಗಳನ್ನು ತಡೆ ಉಂಟು ಮಾಡ್ತಾನೆ ಅಲ್ಲಿ ಕೇತು ಶನಿ ಜೊತೆ ಇದ್ದಾಗ. ಮತ್ತು ನಿಮಗೆ ಶತ್ರುಗಳ ಕಾಟ ಇದ್ದರೆ ಶತ್ರುಗಳ ಕಾಟ ಕಡಿಮೆ ಆಗುತ್ತೆ. ಆದರೆ ಏನಾಗುತ್ತೆ ಅಂದರೆ ಸ್ವಲ್ಪ ನಿಮ್ಮ ಪತಿ ಪತ್ನಿಯಲ್ಲಿ ಒಂದು ರೊಮ್ಯಾನ್ಸ್ ಅನ್ನೋದು ಕಡಿಮೆ ಆಗುವ ಸಾಧ್ಯತೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನಿರುತ್ತೆ ಅದರ ಒಂದು ಆತ್ಮೀಯತೆಯನ್ನು ಕೊರತೆ ಮಾಡ್ತಾನೆ. ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಆದರೆ ಒಂದು ರೊಮ್ಯಾಂಟಿಕ್ ಲೈಫ್ ಅಂತ ಇರುತ್ತೆ, ಅದರಲ್ಲಿ ಸ್ವಲ್ಪ ವಿಳಂಬಗಳು, ಇಲ್ಲಾಂದರೆ ಒಂದು ಅಷ್ಟೊಂದು ಮನಸ್ಸು ಅಷ್ಟೊಂದು ಸರಿಯಾಗಿರುವಂಥ ಸಾಧ್ಯತೆ ಕೇತುವಿನಿಂದ ನಿರೀಕ್ಷಣೆ ಮಾಡ್ಬೋದು. ಈಗ ಶನೇಶ್ವರನು ಕೂಡ ಪಂಚಮದಲ್ಲಿದ್ದಾನೆ. ಇವಾಗ ವಕ್ರಿ ಸ್ಥಾನದಲ್ಲಿರ್ತಾನೆ. ಪಂಚಮದ ಶನಿ ಸ್ವಲ್ಪ ಕಷ್ಟಗಳಿದ್ರೆ ಕಷ್ಟದಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ತಾನೆ. ವಕ್ರಿ ಹೋದಾಗ ಸ್ವಲ್ಪ ಮಟ್ಟಿಗೆ ಅವನು ನಿಮಗೆ ತದ್ವಿರುದ್ಧ ಫಲಗಳನ್ನು ಕೊಡುವಂಥ ಪ್ರಯತ್ನ ಮಾಡ್ತಾನೆ. ಆದರೂ ಕೂಡ ನಿಮ್ಮ ಸಂತಾನದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು, ಅವರ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಬೇಕು. ನೀವು ಮಾಡುವಂಥ ಪ್ರಯತ್ನ ಏನಿರುತ್ತಲ್ಲ ವ್ಯಾಪಾರ ವ್ಯವಹಾರದಲ್ಲಿ ಬರುವಂಥ ಲಾಭದಲ್ಲಿ ಏನು ಇಷ್ಟು ದಿವಸ ಸ್ವಲ್ಪ ತಡೆ ಆಗಿತ್ತು, ಇದ್ದಿದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಬರುವಂಥ ಲಾಭದಲ್ಲಿ ಏರಿಕೆ ಅಂತೂ ಕಾಣುವಂಥ ಸಾಧ್ಯತೆ ಇರುತ್ತೆ. ಸಂಪೂರ್ಣವಾಗಿರೋದಿಲ್ಲ, ನಿಧಾನವಾಗಿಯೇ ಇರುತ್ತೆ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲನ ಮಾಡಲೇಬೇಕಾಗತ್ತೆ. ಜೊತೆಗೆ ಮದುವೆ ವಿಚಾರಗಳಲ್ಲಿ ನೋಡೋದಾದರೆ ಮದುವೆ ವಿಚಾರಗಳು ಸ್ವಲ್ಪ ಮಟ್ಟಿಗೆ ಮುಂದೂಡುವ ಸಾಧ್ಯತೆ ಇರುತ್ತೆ. ಇಷ್ಟಪಟ್ಟವ್ರ ಜೊತೆಗೆ ಮನೆಯಲ್ಲಿ ಸ್ವಲ್ಪ ವಾದ ವಿವಾದಗಳಾದರೂ ಕೂಡ ಸ್ವಲ್ಪ ಪ್ರಯತ್ನದಿಂದ ಯಶಸ್ವಿಯನ್ನು ಕಾಣುವಂಥ ಸಾಧ್ಯತೆ ಕೂಡ ನಾವಿಲ್ಲಿ ಶನೈಶ್ಚರನಿಂದ ನೋಡಬಹುದು. ಜೊತೆಗೆ ಗುರುವಿನ ಸ್ಥಾನ ನೋಡಿ, ಗುರು ನಿಮಗೆ ಚತುರ್ಥ ಸ್ಥಾನದಲ್ಲಿದ್ದಾನೆ. ಚತುರ್ಥ ಸ್ಥಾನದಲ್ಲಿ ಗುರು ಕೂಡ ವಕ್ರಿ ಇದ್ದಾನೆ. ನಿಮಗೆ ವಕ್ರತ್ವದ ಗುರು ಏನು ಮಾಡ್ತಾನೆ ಅಂದರೆ ನಿಮಗೆ ಗುರುಬಲ ಇಲ್ಲ ಅಂತ ಕೊರಗೋದು ಬೇಡ, ಸ್ವಲ್ಪ ಮಟ್ಟಿಗೆ ಗುರು ಕೂಡ ನಿಮ್ಮ ಕಷ್ಟಗಳನ್ನು ಕಡಿಮೆ ಮಾಡ್ತಾನೆ. ಇಲ್ಲಿ ಗುರು ಏನು ಮಾಡ್ತಾನೆ, ಅಷ್ಟಮ ಸ್ಥಾನದ ದೃಷ್ಟಿ ಇರೋದ್ರಿಂದ ನಿಮಗೆ ವಾಹನಗಳ ಮೇಲೆ ನಿಮಗೆ ಅಧಿಕವಾದ ಇನ್ವೆಸ್ಟ್ಮೆಂಟ್, ಒಂದು ಇನ್ಶೂರೆನ್ಸು ಈ ಥರದ್ದೆಲ್ಲ ಖರ್ಚುಗಳನ್ನು ಮಾಡುವಂಥ ಆಕಸ್ಮಿಕವಾಗಿ ಖರ್ಚುಗಳನ್ನು ಬರುವಂಥ ಸಾಧ್ಯತೆ ಇರುತ್ತೆ. ಭೂಮಿ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಧನ ಹೂಡಿಕೆಗಳಾಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮ್ಮ ವೃತ್ತಿಯಲ್ಲಿ ಕೂಡ ಏನಾದರೂ ಇನ್ವೆಸ್ಟ್ಮೆಂಟ್ ಬೇಕಾದರೆ ಆ ಇನ್ವೆಸ್ಟ್ಮೆಂಟ್ ದೊರಕುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಪ್ರಯತ್ನದಿಂದ ಸಿಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ವಿಳಂಬ ಆಗುತ್ತೆ, ಆದರೂ ಕೂಡ ಅನುಕೂಲಗಳಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಶುಕ್ರ ನೋಡಿ, ಶುಕ್ರನು ಕೂಡ ಅದ್ಭುತ ಸ್ಥಾನದಲ್ಲಿ ನಮಗೆ ಅಷ್ಟಮ ಸ್ಥಾನದಲ್ಲಿ, ಗೋಚಾರದಲ್ಲಿ ಅಷ್ಟಮ ಸ್ಥಾನದಲ್ಲಿ ಶುಕ್ರ ತುಂಬ ಉತ್ತಮ ಫಲ ಕೊಡ್ತಾನೆ. ರಹಸ್ಯವಾಗಿ ನೀವು ದುಡ್ಡನ್ನು ಮಾಡ್ಬೋದು. ಅಂದರೆ ಆಕಸ್ಮಿಕವಾಗಿ ದುಡ್ಡು ಮತ್ತು ಸೇವಿಂಗ್ಸನ್ನು ಸ್ವಲ್ಪ ಸೀಕ್ರೆಟಾಗಿ ಸೇವಿಂಗ್ಸ್ ಮಾಡಿದ್ರೆ ದುಡ್ಡನ್ನು ನೀವು ಸಂಗ್ರಹಣೆ ಮಾಡ್ಬೋದು. ಜೊತೆಗೆ ನಿಮಗೆ ಒಂದು ಪರಸ್ತ್ರೀ ಇಲ್ಲ ಅಂದರೆ ಯಾರಾದರೂ ಸೀಕ್ರೆಟ್ ಅಫೇರ್ಸ್ ಇದ್ದರೆ ಅದನ್ನು ಕೂಡ ನಿಮಗೆ ಡೆವಲಪ್ ಆಗುವಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಜೀವನದಲ್ಲಿ ಯಾರೋ ಒಬ್ಬರು ಹೊಸ ಜನರ ಪ್ರವೇಶ ಆಗುವುದು, ಮತ್ತು ಮೂರನೇ ವ್ಯಕ್ತಿಯಿಂದ ಪರಿಚಯ ಆಗಿ ನಿಮ್ಮ ಜೀವನದಲ್ಲಿ ಒಂದು ಯಾರಾದರೂ ಒಂದು ಇಷ್ಟಪಟ್ಟವ್ರನ್ನ ನೀವು ಪ್ರಪೋಸ್ ಮಾಡಿದ್ರೆ ಅದು ಯಶಸ್ವಿ ಆಗುವಂಥ ಸಾಧ್ಯತೆ ಶುಕ್ರನ ಕೂಡ ನಾವು ನಿರೀಕ್ಷಣೆ ಮಾಡ್ಬೋದು. ಶುಕ್ರ ನವಮ ಸ್ಥಾನಕ್ಕೆ ಹೋದಾಗಲೂ ಕೂಡ ತುಂಬ ಒಂದು ಅದ್ಭುತವಾದ ಫಲ ಕೊಡ್ತಾನೆ ನಿಮಗೆ.
ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡುವಂಥ ಒಂದು ಸಂಯೋಗ ಮತ್ತು ಸಹಕಾರವನ್ನು ಕೊಡ್ತಾನೆ. ಮನೆಯಲ್ಲಿ ಸುಖಕ್ಕೆ ಬೇಕಾದ ಸೌಕರ್ಯಗಳನ್ನು ಕೂಡ ನಿಮಗೆ ಅನುಕೂಲ ಮಾಡ್ತಾನೆ. ಎಲ್ಲ ರೀತಿಯ ಕೌಟುಂಬಿಕ ಸುಖಗಳಿಗೆ ಕಾರಕನಾದ ಶುಕ್ರನು ಕೂಡ ಅದ್ಭುತವಾದ ಫಲವನ್ನು ಇಲ್ಲಿ ಕೊಡ್ತಿದ್ದಾನೆ. ಒಟ್ಟಾರೆ ನೋಡೋದಾದರೆ ಸಿಂಹರಾಶಿಯವರಿಗೆ ಬರುವಂಥ ತಿಂಗಳಲ್ಲಿ ಅದ್ಭುತವಾದ ಫಲವನ್ನೇ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಮುಂಚೆ ಹೇಳಿದಾಗೆ ಈ ತಿಂಗಳ ವಿಶೇಷತೆ ಏನು ಅಂತಂದರೆ, ಈ ತಿಂಗಳು 7ನೇ ತಾರೀಕು, ಮೇ ತಿಂಗಳಲ್ಲಿ 7ನೇ ತಾರೀಕು ಅಂದರೆ ಅಕ್ಷಯ ತೃತೀಯ. ಅವತ್ತಿನ ದಿವಸ ಪರಶುರಾಮ ಜಯಂತಿ ಕೂಡ, ಮತ್ತು ಅವತ್ತಿನ ದಿವಸ ಬಸವಣ್ಣನ ಜಯಂತಿ ಕೂಡ ಇದೆ. ಅಕ್ಷಯ ತೃತೀಯ ದಿವಸ ನೋಡಿ ನೀವು ಯಾವುದೇ ಶುಭ ಕಾರ್ಯಗಳಾಗಲಿ, ಯಾವುದೇ ಹೊಸ ಹೂಡಿಕೆ ಆಗಲಿ, ಯಾವುದೇ ವ್ಯವಹಾರಗಳಾಗಲಿ, ಯಾವುದೇ ಮುಹೂರ್ತಗಳಿಲ್ಲದೇ ನೀವು ಏನೇ ಬೇಕಾದರೂ ಪರ್ಚೇಸನ್ನು ಮಾಡ್ಬೋದು ಮತ್ತು ಹೂಡಿಕೆಯನ್ನು ಮಾಡ್ಬೋದು. ಅವತ್ತು ಸಂಪೂರ್ಣವಾಗಿ ಉತ್ತಮವಾದ ಮುಹೂರ್ತ ಅಂತ ಹೇಳ್ತೀವಿ. ನಿಮ್ಮ ಜೀವನದಲ್ಲಿ ಸ್ವಲ್ಪ ಏನಾದರೂ ಅನಾರೋಗ್ಯ ಮತ್ತು ಸ್ವಲ್ಪ ಹಿತಶತ್ರುಗಳ ಕಾಟ ಮತ್ತು ಶತ್ರು ಬಾಧೆ ಮತ್ತು ಮಾತೃಶಾಪಗಳಿದ್ರೆ ಅವತ್ತಿನ ದಿವಸ ಪರಶುರಾಮ ಜಯಂತಿ ಕೂಡ ಇದೆ. ಪರಶುರಾಮನ ಅಷ್ಟೋತ್ತರ ಪಠನೆ ಮಾಡೋದು, ಇಲ್ಲ ಪರಶುರಾಮನ ಸ್ತೋತ್ರವನ್ನು ಪಠನೆ ಮಾಡೋದ್ರಿಂದ ಕೂಡ ನಿಮಗೆ ಮಾತೃಶಾಪ ಮತ್ತು ಹಿತಶತ್ರುಗಳು ಯಾರ ಕಾಟ ಕೊಡ್ತಿದ್ದಾರೆ ಅದರಿಂದ ಸ್ವಲ್ಪ ವಿಮುಕ್ತಿ ಹೊಂದಬಹುದು. ಜೊತೆಗೆ ಎಲ್ಲಮ್ಮ ದೇವಿ ಆರಾಧನೆ ಮಾಡೋದ್ರ ಕೂಡ ನಿಮಗೆ ಈ ರೀತಿಯ ಸಮಸ್ಯೆಗಳಿಂದ ಮುಕ್ತಿ ಹೊಂದಬಹುದು. ಜೊತೆಗೆ 9ನೇ ತಾರೀಕಿಗೆ ನೋಡೋದ್ರೆ ಶಂಕರಾಚಾರ್ಯರ ಜಯಂತಿ, ಶಂಕರರ ಜಯಂತಿ, ಜೊತೆಗೆ ರಾಮಾನುಜ ಜಯಂತಿ ಕೂಡ ಅಂತ ಹೇಳ್ತೀವಿ. ಅವತ್ತಿನ ದಿವಸ ಗಾಯತ್ರಿ ಜಯಂತಿ ಕೂಡ. ಈ ಇವತ್ತಿನ ದಿವಸ ಯಾರ್ಯಾರಿಗೆ ದಾರಿದ್ರತೆ ಮತ್ತು ದರಿದ್ರ ಯೋಗ ಅಂತ ಹೇಳ್ತೀವಿ, ಅಂದರೆ ಜಾತಕದಲ್ಲಿ ಎಷ್ಟೇ ದುಡಿದ್ರೂ ದುಡ್ಡು ನಿಲ್ಲೋದಿಲ್ಲ, ಎಷ್ಟು ಪ್ರಯತ್ನ ಪಟ್ಟರು ಸಂಸಾರದಲ್ಲಿ ಏಳಿಗೆ ಆಗೋದಿಲ್ಲ, ಹೊಸ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಎಲ್ಲ ರೀತಿಯ ಸೇವಿಂಗ್ಸ್ ಮಾಡೋ ಪ್ರಯತ್ನ ಪಟ್ಟರು ಮತ್ತು ಋಣಬಾಧನೆ ಜಾಸ್ತಿ ಆಗ್ತಿದ್ರೆ ಇವತ್ತಿನ ದಿವಸ ಏನು ಮಾಡಿ ಶಂಕರಾಚಾರ್ಯರ ಆರಾಧನೆ ಮಾಡಿ, ಇಲ್ಲ ಶೃಂಗೇರಿಗೆ ಹೋಗಿ ಬರುವಂಥ ಅವಕಾಶ ಇದ್ದರೆ ಶೃಂಗೇರಿಗೆ ಹೋಗಿ ಶಾರದಾಂಬೆಗೆ ಹೋಗಿ ಅರ್ಚನೆ ಮಾಡಿಕೊಂಡು ಅವತ್ತಿನ ದಿವಸ ಶಂಕರಾಚಾರ್ಯರ ರಚನೆ ಮಾಡಿದ ಕನಕಧಾರ ಸ್ತೋತ್ರ ಅಂತ ಅವತ್ತಿನ ಪಾರಾಯಣ ಮಾಡೋದು, ಅವತ್ತಿನಿಂದ ಶುರು ಮಾಡಿದ್ರೆ ಅದ್ಭುತವಾದ ಫಲ ನಿಮ್ಮ ಜೀವನದಲ್ಲಿ ಬರುವಂಥ ಒಂದು 3 ತಿಂಗಳಲ್ಲಿ ನೀವು ನಿಮ್ಮ ಜೀವನದ ಫಲಗಳನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ತುಂಬ ಅದ್ಭುತವಾದ ಫಲವನ್ನೇ ಅವತ್ತಿನ ದಿವಸ ಸಿಗುತ್ತೆ. ಜೊತೆಗೆ ನರಸಿಂಹ ಜಯಂತಿ ಇದೆ 17ನೇ ತಾರೀಕಿಗೆ. ಮತ್ತು ನಿಮ್ಮ ಜೀವನದ ಯಾರೋ ನಿಮಗೆ ಪ್ರಯೋಗ ಮಾಡಿದ್ದಾರೆ, ನಿಮ್ಮಲ್ಲಿ ಯಾರೋ ಯಂತ್ರ ಮಂತ್ರ ತಂತ್ರದ ಪ್ರಯೋಗ ಮಾಡಿದ್ದಾರೆ, ಏನೋ ವಾಮಾಚಾರ ಇಲ್ಲ ಪ್ರೇತ ಬಾಧೆ ಈ ಥರದ ಸಮಸ್ಯೆಗಳಿದ್ರೆ ನರಸಿಂಹ ಜಯಂತಿ ದಿವಸ ನರಸಿಂಹನಿಗೆ ಇವತ್ತಿನ ಒಡೆಹಾರ ಮಾಡಿ ಹಾಕೋದಿಲ್ಲ, ತುಳಸಿ ಮಾಲೆಯಿಂದ ಅರ್ಚನೆ ಮಾಡೋದಿಲ್ಲ, ಅಂದರೆ ಸುದರ್ಶನ ಯಂತ್ರವನ್ನು ಸಿದ್ಧಿಪಡಿಸ್ಕೊಂಡು ಪೂಜೆ ಮಾಡೋದಿಲ್ಲ, ಮಹಾನಾರಾಯಣ ಹೋಮ ಸುದರ್ಶನ ಹೋಮ ಮಾಡೋದ್ರಿಂದನೂ ಕೂಡ ಅದ್ಭುತವಾದ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಮೇ ತಿಂಗಳ ಇನ್ನೊಂದು ವಿಶೇಷತೆ ಏನಂದರೆ ಬೌದ್ಧ ಪೂರ್ಣಿಮಾ. ಬೌದ್ಧ ಪೂರ್ಣಿಮಾ ಅಂದರೆ ವ್ಯಾಸ ಪೂರ್ಣಿಮಾ ಅಂತ ಹೇಳ್ತೀವಿ. ಅವತ್ತಿನ ದಿವಸ ವ್ಯಾಸರು ಅದನ್ನು ವ್ಯಾಸಗಳ ಅವತ್ತು ಅವರು ಹುಟ್ಟಿದಂಥ ಜಯಂತಿ. ಯಾರು ವೇದ ಪಾರಾಯಣಗಳು ಮಾಡಬೇಕಂತಿದ್ದೀರಾ ಅಂಥವರಿಗೆ ತುಂಬ ಉತ್ತಮವಾದ ದಿನ. ಅವತ್ತಿನ ದಿವಸ ವೇದ ಪಾರಾಯಣ ನೀವು ಸ್ಟಾರ್ಟ್ ಮಾಡಿದ್ರೆ ಅದ್ಭುತವಾದ ಜ್ಞಾನಾರ್ಜನೆ ನಿಮಗೆ ಆಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ನಾವು ಅವತ್ತಿನ ಕೂರ್ಮ ಜಯಂತಿನೂ ಅಂತ ಹೇಳ್ತೀವಿ. ಅಂದರೆ ಆಮೆಯ ಸಂಬಂಧಿತ ಯಾವುದೇ ರೀತಿಯ ಭೂಮಿ ನಿಮಗೆ ಭೂಮಿ ವಾದ ವಿವಾದದಲ್ಲಿದೆ, ನಿಮಗೆ ಭೂಮಿ ದೊರಕ್ತಾ ಇಲ್ಲ ಅಂತಂದರೆ ಅವತ್ತಿನ ದಿವಸ ಕೂರ್ಮ ಯಂತ್ರವನ್ನು ಪಠನೆ ಮಾಡಿ, ಕೂರ್ಮ ಸ್ತೋತ್ರ ಬರುತ್ತೆ ಅದು ಪಠನೆ ಮಾಡಿ, ಜೊತೆಗೆ ಒಂದು ಆಮೆಯ ಉಂಗುರವನ್ನು ಶುದ್ಧಿ ಮಾಡಿ ಸಿದ್ಧಿ ಮಾಡಿ ನೀವು ಧಾರಣೆ ಮಾಡುವುದರಿಂದನೂ ಕೂಡ ಸಂಪೂರ್ಣವಾಗಿ ಕೂರ್ಮನ ನಿಮ್ಮ ಮೇಲೆ ಕೃಪೆ ಇರುತ್ತೆ ಮತ್ತು ಎಲ್ಲ ಕೆಲಸ ಕಾರ್ಯ ವಾದ ವಿವಾದಗಳು ಮತ್ತು ಭೂಮಿಯಿಂದ ಅನುಕೂಲಗಳಾಗುತ್ತೆ. ಸೊ ಈ ರೀತಿ ಅಂದರೆ ಈ ಸಿಂಹರಾಶಿಯವರಿಗೆ ಮೇ ತಿಂಗಳಲ್ಲಿ ಸ್ವಲ್ಪ ಉತ್ತಮ ಫಲವನ್ನೇ ನಾವಿಲ್ಲಿ ಹೇಳ್ಬೋದು ನಿಮಗೆ.
ನೋಡಿದ್ರಲ್ಲ ವೀಕ್ಷಕರೇ, ಗುರುಜಿಯವರು ಮೇ ತಿಂಗಳ ಸಿಂಹರಾಶಿಯವರಿಗೆ ಉತ್ತಮ ಫಲ ಅಂತ ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರುಜಿಯವರನ್ನ ಉಚಿತವಾಗಿ ನೇರ ಭೇಟಿಯಾಗೋದ್ರ ಮುಖಾಂತರ ತಾವು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಬಹುದು ಹಾಗೂ ಕೆಳಗೆ ಕಾಣಿಸ್ತಿರುವ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಕೂಡ ತಾವು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಬಹುದು ಅಂತ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.